Kannadiga channel Y ಟಿಯಿಂದ doctor S S Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ಕರುನಾಡಿನ ಸಮಸ್ತ ಕನ್ನಡಿಗ ಚಾನಲ್ ವೀಕ್ಷಕರಿಗೆ ಹಾಗೂ ಎಲ್ಲರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತು ನಿಮಗೆ ಒಂದು ಸಂತೋಷದ ಒಂದು ಸುದ್ದಿಯನ್ನು ತಲುಪಿಸಲಿಕ್ಕೆ ಕನ್ನಡಿಗ ಚಾನಲ್ ವೈ ಟಿಯಿಂದ ಹೆಮ್ಮೆ ಪಡ್ತೀನಿ. ಯಾಕಂದರೆ ಇದು ನಿಜಕ್ಕೂ ಕೂಡ ಕನ್ನಡಿಗರಿಗೆ ಒಂದು ಸಿಹಿ ಸುದ್ದಿ ಅಂತಲೇ ಭಾವಿಸ್ಬೋದು. ಯಾಕಂದರೆ ಹೊಸ ವರ್ಷ ಆ ನಮ್ಮ ಒಬ್ಬ ದಿಗ್ಗಜ ನಾಯಕ ನಟನಿಗೆ ಮ ಪರು ಪುನರ್ಜನ್ಮ ನೀಡಿರ್ತಕ್ಕಂಥ ಒಂದು ಸುದಿನ ಇವತ್ತಿನ ದಿನ ಅಂಥೇಳಿ ನಾನು ಭಾವಿಸ್ತೀನಿ. ಹೀಗಿರುವಾಗ ಅವರು ಯಾರು, ಅವರಿಗೆ ಏನಾಗಿತ್ತು ಅನ್ನೋದನ್ನು ನೀವು ಕೇಳ್ಕೆ ಕೇಳೋಕ್ಕಿಂತ ಪೂರ್ವದಲ್ಲಿ ನಾನು ಈ ಸಂಚಿಕೆಯನ್ನು ಪೂರ್ಣ ಮಾಡಲಿಕ್ಕೆ ಬಯಸಿದ್ದೇನೆ. ಸ್ನೇಹಿತರೆ, ಕನ್ನಡದ ಹೆಸರಾಂತ ನಟ ಡಾಕ್ಟರ್ ರಾಜ್ಕುಮಾರ್ ಅವರ ಸುಪುತ್ರ ಹಾಗೂ ದಿಗ್ಗಜ ನಟ ಅಂತಲೇ ಹೇಳ್ಬೋದು. ಯಾಕಂದರೆ ಸಾಕಷ್ಟು ಹೆಮ್ಮೆಯ ಚಲನಚಿತ್ರಗಳನ್ನು ನೀಡಿರ್ತಕ್ಕಂಥ ನಾಯಕ ನಟ ಡಾಕ್ಟರ್ ರಾಜ್ಕುಮಾರ್ ಅವರ ಸುಪುತ್ರ ಶಿವರಾಜ್ ಕುಮಾರ್ ಅವರಿಗೆ ಕ್ಯಾನ್ಸರ್ ರೋಗಿನಿಂದ ವಿಮುಕ್ತಿ ಪಡೆದಿದ್ದಾರೆ ಅನ್ನುವಂಥ ಒಂದು ಸಿಹಿ ಸುದ್ದಿಯನ್ನು ಈಗ ತಾನೇ ನಾವು ಕೇಳಿದ್ದೇವೆ. ಯಾಕಂದರೆ ಅವರು ಆಲ್ರೆಡಿ ಈಗ ಅಮೇರಿಕಾಕ್ಕೆ ಹೋಗಿ ಒಂದು ಶಸ್ತ್ರಚಿಕಿತ್ಸೆಯೂ ಕೂಡ ಒಳಗಾಗಿ ಈಗ ಅವರೇ ಹೇಳಿರ್ತಕ್ಕಂತೆ, ಇಲ್ಲ ನಾನು ಗುಣಮುಖನಾಗಿದ್ದೇನೆ, ನಿಮ್ಮೆಲ್ಲರ ಒಂದು ಶುಭ ಹಾರೈಕೆಗಳಿಂದ ನಾನು ಗುಣಮುಖನಾಗಿದ್ದೇನೆ ಹಾಗೂ ಎಲ್ಲ ದೇವಾನು ದೇವತೆಗಳ ಒಂದು ಕೃಪಾ ಕಟಾಕ್ಷದಿಂದ ಮತ್ತೊಮ್ಮೆ ನಾನು ಕನ್ನಡ ಚಲನಚಿತ್ರರಂಗಕ್ಕೆ ಮರು ಮರಳಿ ಬಂದು ನಿಮ್ಮೆಲ್ಲ ನಿಮ್ಮೆಲ್ಲರಿಗೂ ಕೂಡ ಮತ್ತೆ ನಾನು ನನ್ನ ನಟನೆಯ ಒಂದು ಅಮೋಘ ನಟನೆಯಿಂದ ನಿಮ್ಮೆಲ್ಲರಿಗೂ ಕೂಡ ನಾವು ನಾನು ಸಂತೋಷವನ್ನು ಉಂಟು ಮಾಡ್ತೀನಿ ಅನ್ನುವಂಥ ಒಂದು ಮಾತನ್ನು ಕೂಡ ಹೇಳಿದ್ದಾರೆ. ಹೀಗಿರುವಾಗ ಈಗ ಕನ್ನಡಿಗರು ನಿಜಕ್ಕೂ ಕೂಡ ಹೊಸ ವರ್ಷದ ದ ಈ ದಿನದಂದು ಎಲ್ಲರಿಗೂ ಕೂಡ ಸಂತಸವಾಗಿದೆ. ಹಾಗೂ ಪ್ರತಿಯೊಬ್ಬರು ಕೂಡ ಶಿವರಾಜ್ ಕುಮಾರ್ ಅವರು ಆ ಆರಾಮಾಗಿ ಬರಲಿ, ಹುಷಾರಾಗಿ ಬರಲಿ ಅಂತೇಳಿ ಏನು ಹಾರೈಕೆ ಪಟ್ಟಿದ್ರಲ್ಲ ಅವರ ಅಭಿಮಾನಿಗಳು, ಸಮಸ್ತ ಕನ್ನಡ ನಾಡಿನ ಜನ, ಅವರೆಲ್ಲರಿಗೂ ಕೂಡ ಇವತ್ತು ಒಂದು ಶುಭ ದಿನ, ಹೊಸ ವರ್ಷ. ನಮ್ಮ ನಾಯಕ ನಟ, ನಮ್ಮ ಹೆಮ್ಮೆಯ ಶಿವಣ್ಣನವರಿಗೆ ಒಂದು ಹೊಸ ಉಡುಗೊರೆ ಅಂತಲೇ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಬಯಸಿದ್ದೇವೆ. ಯಾಕಂದರೆ ಅವರ ಶಸ್ತ್ರಚಿಕಿತ್ಸೆ ಆದ ನಂತರ ಹಲವಾರು ರಿಪೋರ್ಟ್ಗಳು ಬರಬೇಕಾಗಿರ್ತವೆ. ಆ ರಿಪೋರ್ಟ್ಗಳನ್ನು ಕೂಡ ಈಗ ಎಲ್ಲ ರಿಪೋರ್ಟ್ಗಳು ಬಂದು ಈಗ ಅವರು ಕ್ಯಾನ್ಸರ್ನಿಂದ ಸಂಪೂರ್ಣವಾಗಿ ವಿಮುಕ್ತಿಯನ್ನು ಪಡೆದಿದ್ದಾರೆ ಅನ್ನುವಂಥ ಒಂದು ವೈದ್ಯರ ಒಂದು ರಿಪೋರ್ಟಿಂದ ತಿಳಿದಿದೆ ಅಂಥೇಳಿ ಅವರ ಧರ್ಮಪತ್ನಿಯಾಗಿರ್ತಕ್ಕಂಥ ಗೀತಾ ಶಿವರಾಜ್ ಕುಮಾರ್ ಅವರು ಕೂಡ ಈಗ ತಾನೇ ಹೇಳಿದರು. ಹೀಗಿರುವಾಗ ಅವರೆಲ್ಲರ ಒಂದು ಪರಿಶ್ರಮ. ಯಾಕಂದ್ರೆ ಕ್ಯಾನ್ಸರ್ ಅಂತಂದ್ರೇ ಅದೊಂದು ಭಯಾನಕ ರೋಗ. ಅದನ್ನು ನೆನೆಸ್ಕೊಂಡ್ರೇ ಒಂದು ಥರ ಜೀವ ಇದ್ದು ಇಲ್ಲದಂತೆ ಆಗುವಂಥ ಒಂದು ಪರಿಸ್ಥಿತಿಯಲ್ಲಿ ಸಾಕಷ್ಟು ಕಷ್ಟ ನಷ್ಟಗಳನ್ನು, ಸಾಕಷ್ಟು ನೋವುಗಳನ್ನು ಅನುಭವಿಸಿಯೂ ಕೂಡ ಅದನ್ನು ತೋರ್ಪಡಿಸಿಕೊಳ್ಳದೆ ತಮ್ಮ ನಟನಾ ಚಾತುರ್ಯದಿಂದ ಹಾಗೂ ಎಲ್ಲರಿಗೂ ಕೂಡ ಶಿವಣ್ಣನ ಒಂದು ಒಳ್ಳೆಯ ಅಭಿನಯದ ಮುಖಾಂತರ ಅವರಿಗೆ ಯಾ ಏನೇ ಒಂದು ಒಳಗೆ ತೊಂದರೆಗಳಿದ್ದರೂ ಕೂಡ ಅವನ್ನು ಹೊರಗೆ ತೋರ್ಪಡಿಸದೇ ಸಾಕಷ್ಟು ಉಲ್ಲಸಿತರಾಗಿ ಕಾಣಿಸ್ತಿರ್ತಕ್ಕಂಥ ಶಿವಣ್ಣನವರಿಗೆ ನಿಜಕ್ಕೂ ಕೂಡ ಇದು ಒಂದು ಪುನರ್ಜನ್ಮ ಅಂತಲೇ ಕನ್ನಡಿಗರು ಹೇಳಿ ಕನ್ನಡಿಗರಿಗೆ ಹೇಳಲಿಕ್ಕೆ ನಾನು ಬಯಸ್ತೀನಿ. ಯಾಕಂದರೆ ಸಾವಿರಕ್ಕೊಬ್ಬ ಸರದಾರ ಅಂತೇನು ಹೇಳ್ತಾರಲ್ಲ, ಸಾವಿರಕ್ಕೊಬ್ಬ ಶಿವ ಶಿವಣ್ಣ ಶಿವಣ್ಣ ನಿಜಕ್ಕೂ ಕೂಡ ಕನ್ನಡ ಕನ್ನಡಾಂಬೆಯ ಹೆಮ್ಮೆಯ ಪುತ್ರ ಹಾಗೂ ಕನ್ನಡ ನಾಡಿನ ಪ್ರತಿಯೊಬ್ಬರಿಗೂ ಕೂಡ ಅವರು ಅಚ್ಚುಮೆಚ್ಚಿನ ಅಣ್ಣನಾಗಿ, ಶಿವಣ್ಣನಾಗಿ ಅವರ ಒಂದು ವ್ಯಕ್ತಿತ್ವವನ್ನು ರೂಪಿಸಿಕೊಂಡಿರ್ತಕ್ಕಂಥದ್ದನ್ನು ಪ್ರತಿಯೊಬ್ಬರು ಕೂಡ ನಾವು ಸಂತಸದಿಂದ ಅವರನ್ನು ನಾವು ಮತ್ತೆ ಸ್ವಾಗತಿಸಲಿಕ್ಕೆ ಬಯಸೋಣ. ಯಾಕಂದರೆ ಇದು ನಿಜಕ್ಕೂ ಕೂಡ ನಮ್ಮೆಲ್ಲರಿಗೂ ಕೂಡ ಒಂದು ಸುದಿನ ಅಂತೇಳಿ ನಾನು ಭಾವಿಸ್ತೀನಿ. ಈಗ ಎಲ್ಲ ಒಂದು ರಿಪೋರ್ಟ್ಗಳ ಪ್ರಕಾರ ಶಿವಣ್ಣನವರು ಸಂಪೂರ್ಣವಾಗಿ ಕ್ಯಾನ್ಸರ್ನಿಂದ ಹೊರಗೆ ಬಂದಿದ್ದಾರೆ ಅನ್ನುವಂಥ ಒಂದು ಶುಭ ಸುದ್ದಿಯನ್ನು ಗೀತಕ್ಕ ಅವರು ಹೇಳಿದ್ದಾರೆ. ಆ ಒಂದು ಸಂದೇಶವನ್ನು ಹಾಗೂ ಜೊತೆಗೆ ಶಿವರಾಜ್ ಕುಮಾರ್ ಅವರು ಕೂಡ ನಾಡಿನ ಜನತೆಯ ಒಂದು ಎಲ್ಲ ಜನರಿಗೂ ಕೂಡ ಶುಭಾಶಯಗಳನ್ನು ಹೇಳಿದ್ದಾರೆ. ಹೊಸ ವರ್ಷದ ಶುಭಾಶಯಗಳನ್ನು ಕೂಡ ತಿಳಿಸಿದ್ದಾರೆ. ತಮಗೆ ಅಲ್ಲಿ ಸಹಾಯ ಮಾಡಿರ್ತಕ್ಕಂಥ, ಅವರಿಗೆ ಶಸ್ತ್ರಚಿಕಿತ್ಸೆ ಹಾಗೂ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸಿರ್ತಕ್ಕಂಥ ಎಲ್ಲ ವೈದ್ಯರುಗಳ ಬಗ್ಗೆಯೂ ಅವರು ಕೃತಜ್ಞತೆಯನ್ನು ಕೂಡ ಸಲ್ಲಿಸಿದ್ದಾರೆ. ಪ್ರತಿಯೊಬ್ಬ ದೇವರಿಗೂ ಕೂಡ ನಾವು ಹರಕೆಯನ್ನು ಸಲ್ಲಿಸಿದ್ದೇವೆ. ಆ ಹಲ್ಲಿ ಹರಕೆಯ ಫಲಶ್ರುತಿಯಾಗಿ ಇವತ್ತು ಕನ್ನಡ ನಾಡಿನ ಹೆಮ್ಮೆಯ ಸುಪುತ್ರ, ಚಲನಚಿತ್ರರಂಗದ ಹೆಗ್ ದಿಗ್ಗಜ ಶಿವರಾಜ್ ಕುಮಾರ್ ಅವರು ಸಂಪೂರ್ಣ ಗುಣಮುಖರಾಗಿ ಇನ್ನೇನು ಸ್ವಲ್ಪ ದಿವಸಗಳ ನಂತರ ಮತ್ತೆ ತಾಯ್ನಾಡಿಗೆ ಮರಳಲಿದ್ದಾರೆ ಅನ್ನುವಂಥ ಒಂದು ಶುಭ ಸುದ್ದಿಯನ್ನು ಕೂಡ ಅವರೇ ಪ್ರಕಟಪಡಿಸಿದರು. ಹೀಗಿರುವಾಗ ಈ ಶುಭ ಸುದ್ದಿ ಕನ್ನಡ ನಾಡಿನ ಜನತೆಗೆ ಹೊಸ ವರ್ಷದ ಒಂದು ಶುಭ ಸುದ್ದಿ ಅಂತಲೇ ಹೇಳ್ಬೋದು. ದೇವರೇ, ಇಂಥ ಒಬ್ಬ ಮೇರು ನಟನಿಗೆ ಇದನ್ನು ತಂದಿದ್ದೆಲ್ಲ ನೀನು ಅದನ್ನು ವಾಪಸ್ ತಗೊಂಡು ಅದರಿಂದ ನಿನಗೆ ನಾವು ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ತೀವಿ ಅನ್ನುವಂಥ ಕೋಟ್ಯಾಂತರ ಕನ್ನಡಿಗರ ಒಂದು ಬೇಡಿಕೆಯನ್ನು ಪರಮಾತ್ಮ, ಚಾಮುಂಡೇಶ್ವರಿ ಹಾಗೂ ತಿರುಪತಿ ತಿಮ್ಮಪ್ಪ, ಮಂತ್ರಾಲಯದ ಗುರುಗಳು ಎಲ್ಲರೂ ಕೂಡ ಇವರ ಒಂದು ಹರಕೆಯನ್ನು ಪೂರೈಸಿದ್ದಾರೆ ಅಂತಲೇ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಹೀಗಿರುವಾಗ ಈ ಒಂದು ಶುಭ ದಿನದಂದು ಪ್ರತಿಯೊಬ್ಬರು ಕೂಡ ಈ ಹೊಸ ವರ್ಷದ ಹೊಸ ದಿನದಂದು ಪ್ರತಿಯೊಬ್ಬರು ಕೂಡ ಸಿಹಿ ಅಡಿಗೆಯನ್ನು ಮಾಡಿಕೊಂಡು ಊಟ ಮಾಡಿರಿ. ಯಾಕಂದರೆ ಈ ಒಂದು ದಿನ ನಮ್ಮೆಲ್ಲರಿಗೂ ಕೂಡ ಒಂದು ಸುದಿನ ಅಂಥೇಳಿ ನಾನು ಭಾವಿಸಿ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕಿಂತ ಪೂರ್ವದಲ್ಲಿ kannadiga channel Y T, ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel Y ಟಿಗೆ ಸಬ್ಸ್ಕ್ರೈಬ್ ಮಾಡದೇ ಇರತಕ್ಕಂಥವ್ರು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಈ ಒಂದು ಸಂಚಿಕೆಯನ್ನು ಕರುನಾಡಿನ ಕನ್ನಡ ನಾಡಿನ ಪ್ರತಿಯೊಬ್ಬರಿಗೂ ತಲುಪಿಸುವಂಥ ಒಂದು ಹೆಮ್ಮೆಯ ಕೆಲಸವನ್ನು ನೀವೆಲ್ಲರೂ ಮಾಡಿ ಶಿವಣ್ಣನ ಒಂದು ಪ್ರೀತಿ ಪಾತ್ರಕ್ಕೆ ಸಾಕ್ಷಿ ಆಗ್ತೀರಾ ಅಂತ ಕೇಳ್ಕೊಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.